ದ ಹೆಚ್ಚು ಸರ್ಕಾರಿ ವಲಯಗಳಲ್ಲಿ ನೇಮಕಾತಿ ಕಡಿಮೆ ಆಗುತ್ತಿದೆ ಕಾಯಂ ನೇಮಕಾತಿ ಬದಲು ಗುತ್ತಿಗೆ ಆಧಾರದ ನೇಮಕಾತಿ ಹೆಚ್ಚಾಗುತ್ತಿದೆ ಈ ಗುತ್ತಿಗೆ ನೇಮಕಾತಿ ಪ್ರಾಥಮಿಕ ವಲಯಗಳಾದ ಶಿಕ್ಷಣ ಆರೋಗ್ಯ ಪೊಲೀಸ್ ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ ಇಂತಹ ಗುತ್ತಿಗೆ ನೇಮಕಾತಿ ಬದಲು ಕಾಯಂ ನೇಮಕಾತಿ ಮಾಡಲು ತಮ್ಮ ಸರ್ಕಾರ ನಿರ್ಧಾರ ಅದಕ್ಕೆ ಪೂರಕವಾಗಿ ಆನಂದಪುರಂ ಸಾಗರ ತಾಲೂಕಿನಿಂದ ಬಂದಂತಹ ಹೇಮಂತ್ ಕುಮಾರ್ ಅವರು ಕೂಡ ಅಲ್ಲಿ ಕೇಳಿದರೆ ಎರಡ್ ಸಾವಿರದ ಹದ್ಮೂರರಿಂದ ಹದಿನೆಂಟರ ಅವಧಿಯಲ್ಲಿ ನಿಮ್ಮ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಸ್ಪರ್ಧಾರ್ಥಿಗಳ ಪಾಲಿಗೆ ಅದು ಭರ್ಜರಿ ಕಾಲಘಟ್ಟ ಅಂತ ಹೇಳ್ಬೋದು ಬಿಜೆಪಿ ಅವಧಿಯಲ್ಲಿ ಸ್ಪರ್ಧಾರ್ಥಿಗಳು ಬೇಯಿಸುತ್ತಿದ್ದಾರೆ ಈಗ ನೀವು ಮತ್ತೆ ಖಾಲಿ ಇರುವ ಸುಮಾರು ಎರಡು ಲಕ್ಷದ ಐವತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತು ಹುದ್ದೆಗಳ ನೇಮಕಾತಿಗೆ ಚಾಲನೆಯನ್ನು ಯಾವಾಗ ಕೊಡ್ತೀರ ಸರ್ಕಾರಿ ಹುದ್ದೆಗಳು ಏಳು ಲಕ್ಷ ಚಿತ್ರಗಳು ಭರ್ತಿಯಾಗಿರ್ತಕ್ಕಂಥ ಹುದ್ದೆಗಳು ಸುಮಾರು ಐದು ಲಕ್ಷ ಪೊಲೀಸ್ ಚಿತ್ರಗಳು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಎರಡೂವರೆ ಲಕ್ಷ ಮತ್ತೆ ಅವಶೋಷಿತ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ಗಳಾಗಿರ್ತಕ್ಕಂಥ ಸುಮಾರು ಎಪ್ಪತ್ತೈದು ಸಾವಿರ ಉದ್ದಿರೋ ಎಲ್ಲ ಸರ್ಕಾರಿ ಉದ್ದಿಮೆಗಳು ಭರ್ತಿಯಾದ ಇರೋದು ಏಳು ಲಕ್ಷ ಚಿತ್ರದಲ್ಲಿ ಎರಡೂವರೆ ಲಕ್ಷ ಸುಮಾರು ಮೂವತ್ಮೂರು ಮೂರು ಪರ್ಸೆಂಟ್ ಕಾರ್ಯಗಾರ ಅದಕ್ಕೋಸ್ಕರ ಇದು ವ್ಯಕ್ತಿಗಳು ಔಟ್ಸೋರ್ಸ್ ಇಂದ ಎಂಟ್ರೆ ಮಾಡ್ಕೊಳ್ತಾರೆ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಮಾಡ್ಕೊತ ಇದಕ್ಕೆ ಕಡಿಮೆ ಆಗ್ತಕ್ಕ ಖಾಲಿ ತರದ ಹುಟ್ಟಿಗಳೆಲ್ಲ ಭರ್ತಿ ಒಂದು ಇಂದ ನಾವು ಅಲ್ಲಿ ರಿಸರ್ವೇಷನ್ ಇರೋದಿಲ್ಲ ಂತ ರಿಸರ್ವೇಷನ್ ರಿಸರ್ವೇಷನ್ ಇಲ್ಲ ಅಂತಂದ್ರೆ ಸಾಮಾನ್ಯ ನ್ಯಾಯ ಆಗಲ್ಲ ಅದಕ್ಕೋಸ್ಕರ ಇರ್ತಕ್ಕಂಥ ಎಲ್ಲ ಮುದ್ದೆಗಳನ್ನು ಪೂರ್ತಿ ಮಾಡಬೇಕು ನಾವು ಈ ಸಾರಿ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಏನಿದ್ದೀವಿ ಖಾಲಿ ಇರ್ತಕ್ಕಂಥ ಎಲ್ಲ ಮುದ್ದೆಗಳನ್ನು ಪೂರ್ತಿ ಮಾಡಬೇಕಂತ ಆದರೆ ಒಂದೇ ಸಾರಿ ಭರ್ತಿ ಮಾಡಕ್ಕಾಗಲ್ಲ 7 ಲಕ್ಷ ಹುದ್ದೆಗಳು ತುಂಬೋದಕ್ಕೆ ಸಾಧ್ಯವಾದರೂ ಹೆಚ್ಚಾಗಿ ಟೀಚರ್ಸ್ ಜಾಸ್ತಿ ಖಾಲಿ ಇರೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಖಾಲಿ ಇದೆ ಸೋ ಹೀಗೆ ಮೇಜರ್ ಇಲಾಖೆಗಳಲ್ಲಿ ಹೆಚ್ಚು ಹುದ್ದೆಗಳು ಖಾಲಿ ಇವೆ ಸೋಇದನ್ನ ಅಂತத்தோಗೆ ભરತಿ ಮಾಡತಕ್ಕಂತ ಸರ್ಕಾರದಿಂದ ಒಂದು ಮಾಡ್ತಕ್ಕಂತ ಸರ್ಕಾರಿ ಹುದ್ದೆಗಳಲ್ಲ ભરತಿ ಆದ್ರೆ ಆಗ ಔಟ್ಸೋರ್ಸ್ ಇರತಕ್ಕಂಥದ್ದು ಕಡಿಮೆ ಆಗುತ್ತೆ ಕಾಂಟ್ರಾಕ್ಟ್ ಕಡಿಮೆ ಆಗುತ್ತೆ ಸೊ ಇದಕ್ಕೆ ನಾವು ಸರ್ಕಾರಿ ಖಾಲಿ ತಂಡ ಭರ್ತಿ ಮಾಡತಕ್ಕಂಥ ಮಾಡ್ತೇವೆ ಜೊತೆಗೆ ಔಟ್ಸೋರ್ಸ್ ಔಟ್ಸೋರ್ಸ್ನಲ್ಲೂ ಕೂಡ ಮೀಸಲಾತಿ ಕಲ್ಪಿಸಿಕೆ ಪ್ರಯತ್ನ ಮಾಡುತ್ತೆ